ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಜಗನ್ನಾಥ ರಥಯಾತ್ರೆ ವಿಶ್ವ ಪ್ರಸಿದ್ಧ ರಥಯಾತ್ರೆ ಇದು. ಈಗ ಇದ್ರ ಬಗ್ಗೆನೇ ಹೆಚ್ಚು ಸುದ್ದಿ ಸದ್ದು ಮಾಡ್ತಾ ಇರೋದು. ಯಾಕಂದ್ರೆ ದೇಶದ ನಾಲ್ಕು ಧಾಮಗಳಲ್ಲಿ ಒಂದಾದ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾದ ಒಡಿಶಾದ Puri Jagannath ದೇವಾಲಯದ ನಿಧಿಯನ್ನ, ಅಂದ್ರೆ ರತ್ನ ಭಂಡಾರನ್ನ ನಲವತ್ತಾರು ವರ್ಷಗಳಾದ ಮೇಲೆ ಈಗ ತೆರೆಯಲಾಗಿದೆ. ಅಂದ್ರೆ ಜುಲೈ ಹದಿನಾಲ್ಕನೇ ತಾರೀಕು ಇದನ್ನ ಓಪನ್ ಮಾಡಲಾಯಿತು. ಇದನ್ನ ಕೊನೆಯದಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಓಪನ್ ಮಾಡಲಾಗಿತ್ತು. ಮಹಾಪ್ರಭು ಜಗನ್ನಾಥ ದೇವಾಲಯದ ಈ ನಿಧಿ ನೂರ ಐವತ್ತು ಕೆಜಿಗಿಂತ ಹೆಚ್ಚು ಚಿನ್ನ, ಇನ್ನೂರ ಐವತ್ತು ಕೆಜಿ ಬೆಳ್ಳಿಯನ್ನ ಒಳಗೊಂಡಿದೆ. ಹೊರಗಡೆ ರತ್ನ ಭಂಡಾರದ ವಸ್ತುಗಳನ್ನ ಆರು ಮರದ ಪೆಟ್ಟಿಗೆಗಳಿಗೆ ಸ್ಥಳಾಂತರ ಮಾಡಿ ಸೀಲ್ ಮಾಡಲಾಗಿದೆ. ಹೀಗಂತ Puri ಜಗನ್ನಾಥದ ಮುಖ್ಯ ಆಡಳಿತಾಧಿಕಾರಿ ಅರವಿಂದ್ ಪಾದಿಯವರೇ ತಿಳಿಸಿರೋದು. ಈ ಆಂತರಿಕ ರತ್ನ ಭಂಡಾರದ ವಿಷಯಗಳನ್ನ ಇನ್ನೂ ಕೂಡ ಸ್ಥಳಾಂತರ ಮಾಡಿಲ್ಲ. ಇದನ್ನ ಜುಲೈ ಹತ್ತೊಂಬತ್ತರ ತನಕ ನಿಲ್ಲಿಸಲಾಗಿದೆ. ಈಗ ಬಹುದ ಯಾತ್ರೆ ಹಾಗೆ ಸುನಾಭೇಷ ನಂತರ ಈ ಕೆಲಸ ನಡೆಯುತ್ತೆ. ಮಹಾಪ್ರಭು ಜಗನ್ನಾಥ, ಅಣ್ಣ ಬಲಭದ್ರ ಮತ್ತು ಸಹೋದರಿ ಸುಭದ್ರ ಗುಡಿಂಚ ದೇವಸ್ಥಾನದಿಂದ ಜಗನ್ನಾಥ ಶ್ರೀ ದೇವಸ್ಥಾನಕ್ಕೆ ಹಿಂದಿರುಗುವ ಪ್ರಯಾಣವನ್ನ ಬಹುದಾ ಯಾತ್ರೆ ಅಂತ ಕರೀತಾರೆ. ದೇವಸ್ಥಾನಕ್ಕೆ ಹಿಂದಿರುಗಿದ ನಂತರ ಅವರು ಚಿನ್ನದ ಆಭರಣಗಳು ಹಾಗೆ ಬಟ್ಟೆಗಳಿಂದ ಅಲಂಕರಿಸಲ್ಪಡ್ತಾರೆ. ಇದನ್ನ ಸುನಾಭೇಷ ಅಂತ ಕರೀತಾರೆ. ಜಗನ್ನಾಥ ದೇವಾಲಯದ ನೆಲಮಾಳಿಗೆಯಲ್ಲಿ ನಿಧಿ ಇದೆ. ಇದನ್ನ ರತ್ನ ಭಂಡಾರ್ ಅಂತ ಕರೀತಾರೆ. ಜಗನ್ನಾಥ, ಬಲರಾಮ್ ಮತ್ತು ಸುಭದ್ರೆಯ ಅಮೂಲ್ಯ ಆಭರಣಗಳನ್ನ ರತ್ನ ಭಂಡಾರದಲ್ಲಿ ಇರಿಸಲಾಗಿದೆ. ಇದನ್ನ ಒಮ್ಮೆ ರಾಜರು ದಾನವನ್ನಾಗಿ ಕೊಟ್ಟಿದ್ರಂತೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ತನಿಖೆ ನಂತರ ದೇವಾಲಯದ ಆಸ್ತಿಯ ದಾಖಲೆ ಇದ್ರೂ ಕೂಡ ನಂತರದ ಪ್ರತಿ ವರ್ಷ ದಾನ ಮಾಡಿದ ಚಿನ್ನ ಮತ್ತು ಬೆಳ್ಳಿಯ ಲೆಕ್ಕ ಇಲ್ಲ. ಮಹಾಪ್ರಭು ಜಗನ್ನಾಥನ ರತ್ನ ಭಂಡಾರವನ್ನ ಯಾಕೆ ಓಪನ್ ಮಾಡಲಾಯಿತು, ಹಾಗೆ ಅದರ ರಹಸ್ಯ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ನಾನಿವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ಜಗನ್ನಾಥ ದೇವಾಲಯದ ರತ್ನದ ಅಂಗಡಿಗೆ ಸಂಬಂಧಪಟ್ಟಿರೋ ವಿವಾದ ಏನು ಅನ್ನೋದನ್ನ ಮೊದಲಿಗೆ ಹೇಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಜಗನ್ನಾಥ ದೇವಾಲಯದ ರತ್ನದ ಅಂಗಡಿಯನ್ನ ಓಪನ್ ಮಾಡಿರಲಿಲ್ಲ. ಇದರ ಬಗ್ಗೆ ಒಡಿಶಾ ಸರ್ಕಾರಕ್ಕೆ ಕಾಂಗ್ರೆಸ್ ಅನೇಕ ಪ್ರಶ್ನೆಗಳನ್ನ ಕೂಡ ಕೇಳಿತ್ತು. ರತ್ನ ಭಂಡಾರವನ್ನ ಸರ್ಕಾರ ಯಾಕೆ ಓಪನ್ ಮಾಡ್ತಾ ಇಲ್ಲ ಅಂತ ಬಿಜೆಪಿ ಮತ್ತು ಕಾಂಗ್ರೆಸ್ ಅಂದಿನ Naveen Patnayak ಸರ್ಕಾರವನ್ನ ಪ್ರಶ್ನೆ ಮಾಡಿದ್ವು. ರತ್ನ ಭಂಡಾರದ ಒಳಕೋಣೆಗೆ ಕೀ ಇಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಈ ಕೀಲಿ ಎಲ್ ಹೋಯ್ತು, ಹಾಗೆ ಇದಕ್ಕೆ ಯಾರು ಹೊಣೆ? ಇಷ್ಟು ದಿನ ಸರ್ಕಾರಕ್ಕೆ ಈ ದೇವಸ್ಥಾನದ ಖಜಾನೆ ಯಾಕೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಪ್ರಶ್ನೆ ಕೇಳಲಾಯಿತು. ಇದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಡಿಶಾ ಹೈಕೋರ್ಟ್ ರತ್ನ ಭಂಡಾರ ತೆರೆಯೋದಕ್ಕೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನ ಕೊಡ್ತು. ಆದ್ರೆ ಏಪ್ರಿಲ್ ನಾಲ್ಕು ಎರಡ್ ಸಾವಿರದ ಹದಿನೆಂಟನೇ ತಾರೀಕು ನ್ಯಾಯಾಲಯದ ಆದೇಶದ ಮೇರೆಗೆ ಹದಿನಾರು ಜನರ ತಂಡ ರತ್ನ ಭಂಡಾರ್ನ ಬಾಗಿಲನ್ನ ಓಪನ್ ಮಾಡಿದಾಗ ಕೀಲಿ ಕೈ ಸಿಕ್ಕಿಲ್ಲ.
ಎರಡ್ ಸಾವಿರದ ಹದಿನೆಂಟರಲ್ಲಿ ನ್ಯಾಯಾಂಗ ಆಯೋಗ ನೀಡಿದ ವರದಿಯನ್ನ ಒಡಿಶಾ ಸರ್ಕಾರ ಇನ್ನೂ ಯಾಕೆ ಬಹಿರಂಗಪಡಿಸಲಿಲ್ಲ ಅನ್ನೋದು ಬಿಜೆಪಿ ಮತ್ತು ಕಾಂಗ್ರೆಸ್ನ ಪ್ರಶ್ನೆ. ಬಿಜೆಪಿ ಹಾಗೆ ಕಾಂಗ್ರೆಸ್ನ ಆರೋಪದ ಮೇಲೇನೆ Naveen Patnayak ಅವರ ಪಕ್ಷ ಬಿಜು ಜನತಾದಳ ಅಂದ್ರೆ ಬಿಜೆಡಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ರತ್ನ ಭಂಡಾರವನ್ನ ತೆರೆದಿಲ್ಲ ಅಂತ ಹೇಳಿದೆ. ಜಗನ್ನಾಥನ ಹೆಸರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಕೂಡ ಆರೋಪ ಮಾಡಿದೆ. ಯಾಕಂದ್ರೆ ಕಳೆದ ವರ್ಷ ಆಗಸ್ಟ್ನಲ್ಲಿ ಜಗನ್ನಾಥ ದೇವಾಲಯದ ಆಡಳಿತ ಸಮಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾರ್ಷಿಕ ರಥಯಾತ್ರೆ ಟೈಮ್ನಲ್ಲಿ ರತ್ನ ಭಂಡಾರವನ್ನ ತೆರೆಯೋ ಹಾಗೆ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಇತ್ತೀಚಿನ ವಿಧಾನಸಭಾ ಚುನಾವಣೆಯ ನಂತರ ಒಡಿಶಾದಲ್ಲಿ ಸರ್ಕಾರ ಬದಲಾಗಿದೆ. ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರತ್ನ ಭಂಡಾರ ತೆರೆಯೋದಾಗಿ ಹೇಳ್ಕೊಂಡಿತ್ತು. ರತ್ನ ಭಂಡಾರ ಈಗ ಯಾಕೆ ತೆರೆಯಲಾಯಿತು ಅನ್ನೋದು ಪ್ರಶ್ನೆ. ದುರಸ್ತಿಗಾಗಿ ರತ್ನ ಭಂಡಾರವನ್ನ ತೆರೆಯಲಾಗಿದೆ ಅಂತ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಧೀಕ್ಷಕ ಡಿ ಬಿ ಗಡ್ನಾಯಕ್ ಹೇಳಿಕೆ ಕೊಟ್ಟಿದ್ದಾರೆ. ಮೊದಲು ರತ್ನ ಭಂಡಾರದ ಸಮೀಕ್ಷೆ ನಡೆಯುತ್ತೆ. ಜಗನ್ನಾಥ ದೇಗುಲದ ವ್ಯವಸ್ಥಾಪನಾ ಸಮಿತಿಯ ಮುಖ್ಯ ನ್ಯಾಯಮೂರ್ತಿ ರಾತ್ ಅವರ ಪ್ರಕಾರ ಎರಡು ರತ್ನಗಳ ಮಳಿಗೆಗಳ ಎರಡೂ ಭಾಗಗಳಲ್ಲಿ ಹೊಸ ಬೀಗಗಳನ್ನ ಅಳವಡಿಸಲಾಗಿದೆ. ರತ್ನ ಭಂಡಾರದಿಂದ ಹೊರತೆಗೆದ ಬೆಲೆಬಾಳುವ ವಸ್ತುಗಳ ಡಿಜಿಟಲ್ ಪಟ್ಟಿಯನ್ನ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ರತ್ನ ಭಂಡಾರ ಎರಡು ಭಾಗಗಳನ್ನ ಹೊಂದಿದೆ. ಹೊರಕೋಣೆ, ಅದರಲ್ಲಿ ದೇವತೆಗಳಿಗೆ ಬಳಸೋ ಆಭರಣಗಳನ್ನ ಇಡಲಾಗಿದೆ. ಜಗನ್ನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಹೈಕೋರ್ಟ್ಗೆ ಕೊಟ್ಟಿರೋ ಅಫಿಡವಿಟ್ ಪ್ರಕಾರ ಹೊರರತ್ನ ಭಂಡಾರದಲ್ಲಿ ಒಟ್ಟು ತೊಂಬತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ಕೆಜಿ ಚಿನ್ನ ಹಾಗೆ ಹತ್ತೊಂಬತ್ತು ಸಾವಿರದ ನಾನೂರ ಎಂಬತ್ತು ಕೆಜಿ ಬೆಳ್ಳಿ ಆಭರಣಗಳಿವೆ. ಇವುಗಳನ್ನ ಹಬ್ಬಗಳಂದು ಹೊರತೆಗೆಯಲಾಗುತ್ತೆ ಮತ್ತು ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರರನ್ನ ಅಲಂಕರಿಸಲಾಗುತ್ತೆ. ಅದರ ಕೀಲಿ ಸಂಗ್ರಾಹಕನ ಬಳಿ ಇದೆ. ಇವೆರಡರ ಹೊರತಾಗಿ ಈಗಿರುವ ರತ್ನ ಭಂಡಾರ ಕೂಡ ಮೂರ್ ಸಾವಿರದ ನಾನೂರ ಎಂಬತ್ತು ಕೆಜಿ ಚಿನ್ನ, ಮೂವತ್ತು ಸಾವಿರದ ಮುನ್ನೂರ ಐವತ್ತು ಕೆಜಿ ಬೆಳ್ಳಿಯನ್ನ ಹೊಂದಿದೆ. ಇವುಗಳನ್ನ ಆಚರಣೆಗಳಲ್ಲಿ ಬಳಸಲಾಗುತ್ತೆ. ಇನ್ನು ಒಳಕೋಣೆಯಲ್ಲಿ ಏನಿದೆ ಅಂತ ಹೇಳೋದಾದ್ರೆ, ಆಭರಣಗಳನ್ನ ಹೊರತುಪಡಿಸಿ ಉಳಿದ ಚಿನ್ನವನ್ನ ರತ್ನ ಭಂಡಾರದ ಒಳಕೋಣೆಯಲ್ಲಿ ಇರಿಸಲಾಗಿದೆ. ಅದರ ಕೀಲಿಯೇ ಕಾಣೆಯಾಗಿರೋದು. ಜಗನ್ನಾಥ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಫಿಡವಿಟ್ ಪ್ರಕಾರ ಆಂತರಿಕ ಕೋಣೆಗಳಲ್ಲಿ ಐವತ್ತು ಪಾಯಿಂಟ್ ಆರು ಕೆಜಿ ಚಿನ್ನ, ನೂರ ಮೂವತ್ನಾಲ್ಕು ಪಾಯಿಂಟ್ ಐದು ಕೆಜಿ ಬೆಳ್ಳಿ ಇದೆ. ರತ್ನ ಭಂಡಾರದಿಂದ ಹಾವುಗಳು ಹೊರಬಂದಿದ್ಯಾ ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಎದ್ದಿದ್ವು. ಜಗನ್ನಾಥ ದೇವಾಲಯದ ರತ್ನ ಭಂಡಾರವನ್ನ ತೆರೆಯೋದ್ರೊಂದಿಗೆ ಅನೇಕ ಪುರಾಣಗಳು ಮುರಿದು ಬಿದ್ವು. ರತ್ನದ ಮಳಿಗೆಗಳನ್ನ ಹಾವುಗಳು ಕಾವಲು ಕಾಯ್ತಾ ಇವೆ ಅಂತ ಹೇಳಲಾಗ್ತಾ ಇತ್ತು. ಹಾವುಗಳ ಇರುವಿಕೆಯ ಭಯದಿಂದ ಸರ್ಕಾರ ದೇವಾಲಯದಲ್ಲಿ ಹಾವುಗಳನ್ನ ಹಿಡಿಯೋದಕ್ಕೆ ತಜ್ಞರನ್ನ ಹಾಗೆ ಹಾವು ಸಹಾಯವಾಣಿಯ ಹನ್ನೊಂದು ಸದಸ್ಯರನ್ನ ನಿಯೋಜಿಸಿತ್ತು. Puri ಜಿಲ್ಲಾ ಕೇಂದ್ರ ಆಸ್ಪತ್ರೆಯಲ್ಲೂ ಕೂಡ ಆಂಟಿವೆನಮ್ ಅನ್ನ ದಾಸ್ತಾನು ಇರಿಸೋದಕ್ಕೆ ಕೇಳಲಾಯಿತು. ಆದ್ರೆ ರತ್ನ ಭಂಡಾರದಲ್ಲಿ ಒಂದೇ ಒಂದು ಹಾವು ಪತ್ತೆಯಾಗಿಲ್ಲ. ಇನ್ನು ಈ ಜಗನ್ನಾಥ ದೇವಾಲಯವನ್ನ ನಿರ್ಮಿಸಿದವರು ಯಾರು ಗೊತ್ತಾ?
ಕ್ರಿಸ್ತ ಶಕ ಸಾವಿರದ ನೂರ ಐವತ್ತರಲ್ಲಿ ಗಂಗಾ ರಾಜವಂಶ ಒಡಿಶಾದ ಸುತ್ತಮುತ್ತಲಿನ ಪ್ರದೇಶವನ್ನ ಆಳ್ತು ಅಂತ ಜಗನ್ನಾಥ Puri ದೇವಸ್ಥಾನದ ವೆಬ್ಸೈಟ್ನಲ್ಲಿ ಹೇಳಲಾಗಿದೆ. ಆ ಟೈಮ್ನಲ್ಲಿ ರಾಜ ಅನಂತವರ್ಮನ್ ಚೋಡಗಂಗಾದೇವ್ ರಾಜನಾಗಿದ್ದ. ರಾಜ ಅನಂತವರ್ಮನ್ ದೇವಸ್ಥಾನವನ್ನ ನಿರ್ಮಿಸಿದ. ಈ ದೇವಾಲಯ ಎಂಟುನೂರ ಅರವತ್ತೊಂದು ವರ್ಷಗಳ ಹಿಂದೆ ಅಂದ್ರೆ ಕ್ರಿಸ್ತ ಶಕ ಸಾವಿರದ ನೂರ ಅರವತ್ತೊಂದರಲ್ಲಿ ಪೂರ್ಣವಾಯಿತು. ಇನ್ನು ಈ ಜಗನ್ನಾಥ ದೇವಾಲಯದ ಹೆಸರಲ್ಲಿ ಎಲ್ಲೆಲ್ಲಿ ಜಮೀನಿದೆ ಗೊತ್ತಾ? ಏಳು ರಾಜ್ಯಗಳಲ್ಲಿ ಜಗನ್ನಾಥ ದೇವಾಲಯದ ಹೆಸರಲ್ಲಿ ಒಟ್ಟು ಅರವತ್ತೊಂದು ಸಾವಿರ ಎಕರೆ ಭೂಮಿ ಇದೆಯಂತೆ. ಈ ಪೈಕಿ ಒಡಿಶಾ ಅರವತ್ತು ಸಾವಿರದ ನಾನೂರ ಇಪ್ಪತ್ತಾರು ಎಕರೆ ಭೂಮಿಯನ್ನ ಹೊಂದಿದೆ. ಪಶ್ಚಿಮ ಬಂಗಾಳದಲ್ಲಿ ಮುನ್ನೂರ ಇಪ್ಪತ್ತೆರಡು ಎಕರೆ ಭೂಮಿ ಇದೆ. ಮಹಾರಾಷ್ಟ್ರದಲ್ಲಿ ಇಪ್ಪತ್ತೆಂಟು ಎಕರೆ, ಮಧ್ಯಪ್ರದೇಶದಲ್ಲಿ ಇಪ್ಪತ್ತೈದು ಎಕರೆ, ಆಂಧ್ರ ಪ್ರದೇಶದಲ್ಲಿ ಹದಿನೇಳು ಎಕರೆ, ಛತ್ತೀಸ್ಗಢದಲ್ಲಿ ಒಂದು ಪಾಯಿಂಟ್ ಏಳು ಎಕರೆ, ಬಿಹಾರದಲ್ಲಿ ಸೊನ್ನೆ ಪಾಯಿಂಟ್ ಎರಡು ಏಳು ಎಕರೆ ಭೂಮಿ ಜಗನ್ನಾಥ ದೇವಾಲಯದ ಹೆಸರಲ್ಲಿ ನೋಂದಣಿಯಾಗಿದೆ. ಇನ್ನು ಈ ದೇವಸ್ಥಾನದ ಮೇಲೆ ದಾಳಿ ಮೊದಲು ಯಾವಾಗಾಗಿದ್ ಗೊತ್ತಾ? ಸಾವಿರದ ಮುನ್ನೂರ ನಲವತ್ತರಲ್ಲಿ ಬಂಗಾಳದ ಸುಲ್ತಾನ್ ಇಲಿಯಾಸ್ ಶಾ ಈ ದೇವಾಲಯವನ್ನ ನಾಶ ಮಾಡೋ ಮೊದಲ ದಾಳಿಯನ್ನ ಮಾಡಿರೋದು. ಎರಡನೇ ದಾಳಿಯನ್ನ ಸಾವಿರದ ಮುನ್ನೂರ ಅರವತ್ತರಲ್ಲಿ ದೆಹಲಿಯ ಸುಲ್ತಾನ್ ಫಿರೋಜ್ ಶಾ ತುಗಲಕ್ ನಡೆಸಿದ್ದು. ಸಾವಿರದ ಐನೂರ ಒಂಬತ್ತರ ಇಸ್ವಿಯಲ್ಲಿ ಬಂಗಾಳದ ಸುಲ್ತಾನ್ ಅಲ್ಲಾವುದ್ದೀನ್ ಹುಸೇನ್ ಶಾ ಅವರ ಕಮಾಂಡರ್ ಇಸ್ಮಾಯಿಲ್ ಘಾಜಿ ಮೂರನೇ ಬಾರಿಗೆ ದಾಳಿಯನ್ನ ಮಾಡಿದ್ದು. ಜಗನ್ನಾಥ ದೇವಾಲಯದ ಮೇಲೆ ನಾಲ್ಕನೇ ದಾಳಿಯನ್ನ ಸಾವಿರದ ಐನೂರ ಅರವತ್ತೆಂಟನೇ ಇಸುವಿಯಲ್ಲಿ ಅಫ್ಘನ್ ದಾಳಿಕೋರ ನಡೆಸ್ತಾನೆ. ಐದನೇ ದಾಳಿಯನ್ನ ಸಾವಿರದ ಐನೂರ ತೊಂಬತ್ತೆರಡರಲ್ಲಿ ಮಾಡಲಾಯಿತು. ಆರನೇ ದಾಳಿಯನ್ನ ಸಾವಿರದ ಆರುನೂರ ಒಂದರಲ್ಲಿ ಬಂಗಾಳದ ನವಾಬ್ ಇಸ್ಲಾಂ ಖಾನ್ನ ಕಮಾಂಡರ್ ಮಿರ್ಜಾ ಕರಾಮ್ ನಡೆಸ್ದ. ಹಾಗೆ ಏಳನೇ ದಾಳಿಯನ್ನ ಸಾವಿರದ ಆರುನೂರ ಎಂಟರಲ್ಲಿ ನಡೆಸಲಾಯಿತು. ಎಂಟನೇ ದಾಳಿಯಾಗಿದ್ದು ಹಾಶಿಂ ಖಾನ್ ಸೇನೆಯಿಂದ. ಒಂಬತ್ತನೇ ದಾಳಿಯಾಗಿದ್ದು ಸಾವಿರದ ಆರುನೂರ ಹನ್ನೊಂದನೇ ಇಸ್ವಿಯಲ್ಲಿ. ಸೊ ದೇವಾಲಯದ ಮೇಲೆ ಹತ್ತನೇ ದಾಳಿ ಕೂಡ ಆಯಿತು, ಅದು ಸಾವಿರದ ಆರುನೂರ ಹದಿನೈದರಲ್ಲಿ. ಹಾಗೆ ಹನ್ನೊಂದನೇ ದಾಳಿ ಎರಡು ವರ್ಷಗಳಾದ್ಮೇಲೆ ಅಂದ್ರೆ ಸಾವಿರದ ಆರುನೂರ ಹದಿನೇಳರಲ್ಲೂ ಕೂಡ ಆಯಿತು. ಇನ್ನು ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ಜಗನ್ನಾಥ ದೇವಾಲಯದ ಮೇಲೆ ದಾಳಿ ನಡೆಯುತ್ತೆ. ಇನ್ನು ಹದಿಮೂರನೇ ದಾಳಿ ಸಾವಿರದ ಆರುನೂರ ನಲವತ್ತೊಂದರಲ್ಲಿ ನಡೆದಿದ್ದು. ಹದಿನಾಲ್ಕನೇ ದಾಳಿ ಸಾವಿರದ ಆರುನೂರ ನಲವತ್ತೇಳರಲ್ಲಿ. ಸಾವಿರದ ಆರುನೂರ ಐವತ್ತೈದರಲ್ಲಿ ಫತೇಹ್ ಖಾನ್ ಹದಿನೈದನೇ ದಾಳಿಯನ್ನ ಮಾಡ್ತಾನೆ. ಔರಂಗಜೇಬನ ಆದೇಶದ ಮೇರೆಗೆ ಸಾವಿರದ ಆರುನೂರ ತೊಂಬತ್ತೆರಡರಲ್ಲಿ ಹದಿನಾರನೇ ಬಾರಿಗೆ ದಾಳಿ ನಡೆಯುತ್ತೆ. ಇನ್ನು ಹದಿನೇಳನೇ ದಾಳಿ ಸಾವಿರದ ಆರುನೂರ ತೊಂಬತ್ತೊಂಬತ್ತರಲ್ಲಿ ಮೊಹಮ್ಮದ್ ತಾಕಿ ಖಾನ್ ನಡೆಸ್ತಾನೆ. ಹದಿನೇಳು ಬಾರಿ ದಾಳಿಗೆ ಒಳಗಾದಂತಹ ಜಗನ್ನಾಥ ದೇವಸ್ಥಾನದ ರಹಸ್ಯ ಒಂದಲ್ಲ ಎರಡಲ್ಲ, ಅನೇಕ ರೀತಿಯ ರಹಸ್ಯಗಳಿಂದಾನೇ ಕೂಡಿದೆ. ಅದರಲ್ಲಿ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದ್ದು ರತ್ನ ಭಂಡಾರ್ ಕೋಣೆಯಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ. ಅಂದ್ರೆ ಅಲ್ಲಿರುವಂತ ಆಭರಣಗಳು ಎಷ್ಟು, ಯಾವಾಗ ಬಳಕೆಯಾಗತ್ತೆ, Naveen Patnayak ಸರ್ಕಾರದಲ್ಲಿ ಆಗಿದ್ದೇನು, ಬಿಜೆಪಿಯ ಪ್ರಶ್ನೆ ಏನು, ಕಾಂಗ್ರೆಸ್ನ ಪ್ರಶ್ನೆ ಏನು, ನಂತರದಲ್ಲಿ ಆದಂತ ಬೆಳವಣಿಗೆಗಳೇನು ಅನ್ನೋದೆಲ್ಲವೂ ಕೂಡ ನಿಮ್ಮ ಮುಂದೆ ಇದೆ. ಸೊ ಇನ್ನೂ ಏನೇನು ರಹಸ್ಯಗಳಿವೆ ಅವೆಲ್ಲವೂ ಕೂಡ ಆದಷ್ಟು ಬೇಗ ಹೊರಬರುವಂತಾಗ್ಲಿ.